ಇವತ್ತಿನ ದಿವಸ ಒಂದು ಮುಲ್ಬಾಗಲ್ ತಾಲೂಕಲ್ಲಿ ಈ ಕುರುಬೂರ್ಪೇಟೆ ಸರ್ಕಲ್ ಸ್ಕೂಲಲ್ಲಿ, ಉರ್ದು ಸ್ಕೂಲಲ್ಲಿ ಈ ಒಂದು ಏನ್ ಫ್ರೀ ಕ್ಯಾಂಪ್ ಅಂತ, I V F ಅಂತ, ಇನ್ವಿಟ್ರೋ ಫರ್ಟಿಲಿಟಿ ಬಗ್ಗೆ ಏನ್ ಒಂದು ಕ್ಯಾಂಪ್ ಅನ್ನ ಸ್ಪಾನ್ಸರ್ ಮಾಡಿದ್ದಾರೆ ನಮ್ಮ ಖಲೀಲ್ ಅಹಮದ್ ಅಂತ ಹೇಳ್ಬಿಟ್ಟು, ಆ ಒಂದು ವಿ ಕೇರ್ ಸೆಂಟರ್ ಅಂತ ಹೇಳ್ಬಿಟ್ಟು ಇದು ಅಡ್ರೆಸ್ ಬಂತು ಪಲಮ್ನೇರ್ದು. ಇವರು ಪಲ್ಲ ಮುಲ್ಬಾಗಲ್ ತಾಲೂಕಲ್ಲೇ ಯಾಕೆ ಈ ಒಂದು ಫಂಕ್ಷನ್ ಅನ್ನ, ಈ ಟ್ರೀಟ್ಮೆಂಟ್ ಬಗ್ಗೆ ಹೇಳ್ಬೇಕಂತ ಹೇಳ್ಬಿಟ್ಟು ಚೂಸ್ ಮಾಡಿದ್ರಂದ್ರೆ, ಸುಮಾರು ಇಲ್ಲಿಂದ ಪಲಮ್ನೇರ್ಗೆ ಸುಮಾರು ಜನ ಟ್ರೀಟ್ಮೆಂಟ್ಗೆ ಹೋಗ್ತಾ ಇದ್ರಂತೆ. ಮುಸ್ಲಿಮ್ಸ್ ಆಗ್ಲಿ, ನಾನ್ ಮುಸ್ಲಿಮ್ಸ್ ಆಗ್ಲಿ, ಸುಮಾರು ಜನ ಹೋಗ್ತಾ ಇದ್ರಂತೆ. ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡೋಣ, ಸುಮಾರು ಜನರಿಗೆ ಈ ಇನ್ ಇನ್ವಿಟ್ರೋ ಫರ್ಟಿಲಿಟಿ ಬಗ್ಗೆ, I V F ಬಗ್ಗೆ ಸುಮಾರು ಜನರಿಗೆ ಇನ್ನ ಗೊತ್ತಿಲ್ಲ. ಏನಂದ್ರೆ ಇದ್ರದ್ದು ಉದ್ದೇಶ ಏನಂದ್ರೆ, ಸಬ್ಜೆಕ್ಟು ಈ ಮಕ್ಕಳಾಗಿರಲ್ಲ, ಇದು ಒಂದೇ ಸಬ್ಜೆಕ್ಟ್. ಓಪನ್ ಆಗಿ ಮಾತಾಡ್ಬೇಕಾಗತ್ತೆ. ಸುಮಾರು ಜನರಿಗೆ ಐದು ವರ್ಷ, ಆರು ವರ್ಷ, ಹತ್ತು ವರ್ಷ, ಹದಿನೈದು ವರ್ಷ, ಇಪ್ಪತ್ತು ವರ್ಷ ಆಗಿದೆ, ಬಟ್ ಮಕ್ಕಳಾಗಿರಲ್ಲ. ಅದ್ರಲ್ಲಿ ಏನೋ ಒಂದು ಚಿಕ್ಕದು ಸಮಸ್ಯೆ ಇರುತ್ತೆ, ಅದು ಮೇಲಲ್ಲಾಗ್ಲಿ ಫಿಮೇಲ್ ಅಲ್ಲಾಗ್ಲಿ. ಈ ಟ್ರೀಟ್ಮೆಂಟ್ ಬಗ್ಗೆ, ಈ I V F ಅಂದ್ರೆ ಅದ್ರ ಅದ್ರ ಬಗ್ಗೆನೇ, ಟ್ರೀಟ್ಮೆಂಟ್ ಬಗ್ಗೆನೇ ಹೇಳೋದು ಎಲ್ಲ. ಏನ್ ಪ್ರಾಬ್ಲಮ್ ಇದೆ, ಗಂಡಸರಲ್ಲಿ ಏನ್ ಪ್ರಾಬ್ಲಮ್ ಇದೆ, ಹೆಂಗಸರಲ್ಲಿ ಏನ್ ಪ್ರಾಬ್ಲಮ್ ಇದೆ ಅಂತ ಹೇಳ್ಬಿಟ್ಟು ಈ ಟ್ರೀಟ್ಮೆಂಟ್ ಆ ವಿಚಾರ ಬಗ್ಗೆ ಹೇಳ್ತದೆ. ಈಗಾಗಲೇ ಅದ್ರ ಬಗ್ಗೆ ನಮ್ಮ ಡಾಕ್ಟ್ರು ಸುಮಾರು ಜನ ಪೇಷಂಟ್ಸ್ ಅನ್ನಾಗ್ಲಿ ಸುಮಾರು ಜನರನ್ನ ಡೀಟೇಲ್ ಆಗಿ ಹೇಳಿದ್ದಾರೆ. ಯಾವ ರೀತಿ ಟ್ರೀಟ್ಮೆಂಟ್ ತಗೋಬೇಕು, ಯಾವ ರೀತಿ ಸ್ಟೆಪ್ ಬೈ ಸ್ಟೆಪ್ ಅದನ್ನ ಟ್ರೀಟ್ಮೆಂಟ್ ತಗೋಬೇಕಂತ ಈಗಾಗಲೇ ಹೇಳಿದ್ದಾರೆ. ನಾನು ಒಂದೇ ಒಂದು ಮಾತನ್ನ ಹೇಳಕ್ ಇಷ್ಟಪಡ್ತೇನೆ. ಇದ್ರ ಬಗ್ಗೆ ನಾಚಿಕೆ ಪಡೆಯುವಂತ ವಿಚಾರ ಏನಿಲ್ಲ ಇದರಲ್ಲಿ. ಯಾಕಂದ್ರೆ it is one of it is also one of the disease ಇದು. ಯಾಕಂದ್ರೆ ನಮ್ಮ ಮಕ್ಕಳಾಗಿಲ್ವಲ್ಲ ಅಂತ ಸೊಸೈಟಿಯಲ್ಲಿ ತಂದೆ ತಾಯಿಗೆ ಅತಿ ಹೆಚ್ಚಿನ ಒಂದು ವೆಲ್ತ್ ಏನಂದ್ರೆ ಮಕ್ಳೇ. ಮಕ್ಕಳೇ ಮಕ್ಕಳಕ್ಕಿಂತ ದೊಡ್ಡ ಶ್ರೀಮಂತ ಮಕ್ಳು ಯಾರಿಗಿರಲ್ಲ. ಒಂಥರ ಒಂದ್ ಬೇಸರ ಸೊಸೈಟಿಯಲ್ಲಿ. ಮಕ್ಳಿದ್ರೇನೆ ಅವರೇ ಶ್ರೀಮಂತರು. ಯಾಕಂದ್ರೆ ಮಕ್ಳಿಂದಾನೇ ಲೈಫ್ ಎಲ್ಲ ಕಂಪ್ಲೀಟ್ ಜನರೇಷನ್ ಆಗ್ಲಿ, ಅವರು ಕಂಪ್ಲೀಟ್ ಎಲ್ಲ ಹೇಳ್ಬೇಕಂದ್ರೆ entire life depends upon the children. ಆದ್ರಿಂದ ಈ ಟ್ರೀಟ್ಮೆಂಟ್ ಬಗ್ಗೆ ಈಗಾಗಲೇ ಹೇಳಿದ್ದಾರೆ. ದಯವಿಟ್ಟು ತಾವೆಲ್ಲರೂ ಯಾರ್ಯಾರು ಯಾರ ಮಕ್ಕಳಿಲ್ಲ ಅವರು ಟ್ರೀಟ್ಮೆಂಟ್ ಅನ್ನ ತಗೊಳ್ರಿ. ಇದ್ರ ಬಗ್ಗೆ ನಾಚಿಕೆ ಪಡೆಯುವಂತ ವಿಚಾರ ಏನಿಲ್ಲ. ಸಿಂಪಲ್ ಪ್ರಾಬ್ಲಮ್ಸ್ ಇರುತ್ತೆ. ಆ, ಈಗಾಗಲೇ ನಾನು ಡಾಕ್ಟ್ರು ನಮ್ಮ ಖಲೀಲ್ ಅವ್ರ ಜೊತೆಯಲ್ಲಿ ನಾನು ಇದ್ರ ಬಗ್ಗೆ ಡಿಸ್ಕಷನ್ಸ್ ಮಾಡಿದೆ. ಆವಾಗ್ಲೇ ಟ್ರೀಟ್ಮೆಂಟ್ ಬಗ್ಗೆ ಕಾಸ್ಟ್ ಹೆಂಗಾಗತ್ತೆ ಅಂತ ಹೇಳ್ಬಿಟ್ಟು ಎಲ್ಲ ಕೇಳ್ದೆ ನಾನು. ಕೇಳಿದ್ರೆ ಸಿಂಪಲ್ ಟ್ರೀಟ್ಮೆಂಟ್ ಅಂತ ಬರುತ್ತೆ. ಕೆಲವ್ರಿಗೆ ಟೆಸ್ಟ್ ಅಲ್ಲಿ ಮಾತ್ರ ಆ, ಇದ್ರ ಬಗ್ಗೆ ಫಲಿತಾಂಶ ಸಿಗತ್ತೆ, ರಿಸಲ್ಟ್ ಬಂದ್ ಬರುತ್ತೆ. ಸುಮ್ನೆ ಏನೋ ಬ್ಲಾಕೇಜಸ್ ಇರುತ್ತೆ, ಮೇಲಲ್ಲಾಗ್ಲಿ ಫಿಮೇಲ್ ಅಲ್ಲಾಗ್ಲಿ, ಈ ಸ್ಪರ್ಮ್ಸ್ ಅಂಡ್ ಫರ್ಟಿಲಿಟಿ ಅಂತಾರೆ, ಈ ಮೊಟ್ಟೆ ಮತ್ತು ಅವೆಲ್ಲ ಡೀಟೇಲ್ ಆಗಿ ಹೇಳ್ತಾರೆ. ಬಟ್ ನಾನು as per my knowledge simple ಆಗಿ ಹೇಳ್ತೀನಿ. ಬ್ಲಾಕೇಜಸ್ ಎಲ್ಲ ಇರುತ್ತೆ, ಅದ್ರ ಬಗ್ಗೆ ಸಿಂಪಲ್ ಸ್ಕ್ಯಾನಿಂಗ್ ಮಾಡಿದ ತಕ್ಷಣ ಒಂದು ಟ್ಯಾಬ್ಲೆಟ್ಸ್ ಕೊಡ್ತಾರೆ. ಆ ಟ್ಯಾಬ್ಲೆಟ್ಸ್ ಅಲ್ಲೇ ನೀವು ಒಂದು ಮಹಿಳೆ ಗರ್ಭಿಣಿ ಆಗುವಂತಹ ಚಾನ್ಸಸ್ ಇರ್ತದೆ. ಕೆಲವ್ರಿಗೆ ಸ್ಕ್ಯಾನಿಂಗ್ ಅಲ್ಲಿ ಆಗಲ್ಲ, ಬ್ಲಾಕೇಜ್ ಇರುತ್ತೆ, ಸ್ಕ್ಯಾನಿಂಗ್ ಅಲ್ಲಿ ಆಗಲ್ಲ, ಮತ್ತೆ ಇಂಜೆಕ್ಷನ್ಸ್ ತಗೋಬೇಕಾಗತ್ತೆ ಸ್ಟೆಪ್ ಬೈ ಸ್ಟೆಪ್, ವಾರಕ್ಕೊಂದ್ಸತಿ ಇಲ್ಲಾಂದ್ರೆ ಹದಿನೈದು ದಿವಸಕ್ಕೊಂದ್ಸತಿ. Depends upon the disease ಅಂತಾರೆ, ಯಾವ ಒಂದು ಯಾವ ರೀತಿ ಡ- ಇದಿರುತ್ತೆ ಬ್ಲಾಕೇಜಸ್, ಅದ್ರ ಬಗ್ಗೆ ಟ್ರೀಟ್ಮೆಂಟ್ ಎಲ್ಲ ಕೊಡ್ತಾರೆ. ಇಂಜೆಕ್ಷನ್ಸ್ ಇರುತ್ತೆ, ಮತ್ತೆ ಕಂಪ್ಲೀಟ್ ಕೋರ್ಸ್ ಎಲ್ಲ ಇರುತ್ತೆ ಇದ್ರ ಬಗ್ಗೆ. Two months, three months, five months, six months ಅಂತ ಕೋರ್ಸ್ ಇರುತ್ತೆ. ರೆಗ್ಯುಲರ್ ಆಗಿ ತಗೋಬೇಕಾಗುತ್ತೆ. ಏನಿಲ್ಲ, ಈ ಈ ಕಾಸ್ಟ್ ಸುಮಾರು ಅಂದ್ರೆ ನಾವು ಡಾಕ್ಟರ್ ನಮ್ಮ ಡಾಕ್ಟರ್ ಅವ್ರು ಹೇಳ್ದಂಗೆ ಸಿಟಿಗಳಲ್ಲಿ ಈ ಟ್ರೀಟ್ಮೆಂಟ್ ತಗೋಬೇಕಂದ್ರೆ ಸುಮಾರು ಲ್ಯಾಕ್ಸ್ ಟುಗೆದರ್ ದುಡ್ಡು ಖರ್ಚಾಗತ್ತೆ. ಈ ದೊಡ್ಡ ದೊಡ್ಡ ಹಾಸ್ಪಿಟಲ್ಸ್ ಇವೆ, ತ- ನಿಮ್ಮ ಹೆಸರುಗಳು ಹೇಳೋದ್ ಬೇಡ. ದೊಡ್ಡ ಹಾಸ್ಪಿಟಲ್ಸ್ ಹಾಸ್ಪಿಟಲ್ಸ್ ಒಂದ್ ಸ್ಕ್ಯಾನಿಂಗ್ ಮಾಡಿಸ್ಬೇಕಂದ್ರೂ ಇಪ್ಪತ್ ಸಾವಿರ ಇಪ್ಪತ್ತೈದು ಸಾವಿರ ಆಗತ್ತೆ. ಸಿಂಪಲ್ ಆಗಿ ಒಂದು ಸ್ಲಿಪ್ ಅಲ್ಲಿ ಟ್ಯಾಬ್ಲೆಟ್ಸ್ ಬರ್ದ್ ಕೊಟ್ರೆ ಐದ್ ಸಾವಿರ ತಗೊಂಡ್ಬಿಡ್ತಾರೆ ಚಾರ್ಜಸ್ ಕಂಪ್ಲೀಟ್. ಇದು ಆ ಸ್ಕ್ಯಾನಿಂಗು, ಈ ಸ್ಕ್ಯಾನಿಂಗು ಅವೆಲ್ಲ. ಇಂಥದ್ದು ನಮ್ಮ ಮುಲ್ಬಾಗಲ್ ತಾಲೂಕಿನ ನಮ್ಮ ಆ, ಸುಮಾರು ಅಂದ್ರೆ ಒಂದು ಮೂವತ್ತು ಕಿಲೋಮೀಟರ್ ಅಲ್ಲಿ ಇರುವಂತಹ ಒಂದು ಪಲಮನೇರ್ ತಾಲೂಕಿನ ಒಂದು ಪಲಮನೇರ್ ಟೌನ್ ಅಲ್ಲೇ ಈ ಒಂದು ವಿ ಕೇರ್ ಅಂತ ಹೇಳ್- ಹೇಳ್ಬಿಟ್ಟು ಒಂದು ಹಾಸ್ಪಿಟಲ್ ಇದೆ. ನಾನು ಕೇಳ್ಪಟ್ಟಿದ್ದೇನೆ, ಸುಮಾರು ನಮ್ಮ ರಿಲೇಟಿವ್ಸ್ ಅಲ್ಲಿ ಇದ್ದಾರೆ ಎಲ್ಲಿ ಪಲಮ್ನೇರಲ್ಲಿ. ಈಗಾಗಲೇ ನನ್ನನ್ನ ನಿನ್ನೆ ಇನ್ವೈಟ್ ಮಾಡಿದಾಗ ಈ ಹಾಸ್ಪಿಟಲ್ ಬಗ್ಗೆ ನಾನು ವಿಚಾರಿಸಿದೆ. ಈ ರೀತಿ ವಿ ಕೇರ್ ಅಂತ ಹಾಸ್ಪಿಟಲ್ ಇದೆಯಲ್ಲ, ಹೆಂಗೆ ಅಂದ್ರೆ ಒಳ್ಳೆ ಟ್ರೀಟ್ಮೆಂಟ್ ಮಾಡ್ತಾ ಇದ್ದಾರೆ, ಸಿಂಪಲ್ ಆಗಿ ಮಾಡ್ತಾ ಇದ್ದಾರೆ, ಮಿನಿಮಮ್ ಚಾರ್ಜಸ್ ಅಲ್ಲಿ ಟ್ರೀಟ್ಮೆಂಟ್ ಕೊಡ್ತಾ ಇದ್ದಾರೆ ಸರ್ ಅಂತ ಹೇಳ್ಬಿಟ್ಟು ನಮ್ಮ ರಿಲೇಟಿವ್ಸ್ ಎಲ್ಲ ಹೇಳಿದ್ರು. ಆದ್ರಿಂದ ನಾನು ಇವತ್ತು ಬಂದಿದ್ದೀನಿ ಈ ಫಂಕ್ಷನ್ಗೆ. ತಮ್ಮ ತಮ್ಮಲ್ಲಿ ನಾನು ಕೇಳ್ತಾ ಇದ್ದೀನಿ ಏನಂದ್ರೆ ಸಿಂಪಲ್ ಆಗಿ ಚಾರ್ಜಸ್. ಯಾಕಂದ್ರೆ ನಮ್ಮ ಡಾಕ್ಟರ್ಗೂ ಸಹ ನಾನು ಮನವಿ ಮಾಡ್ತೇನೆ, ತೆಲುಗು ತೆಲುಗುದಲ್ಲಿ ಹೇಳ್ತೀನಿ. మీకు రిక్వెస్ట్ చేస్తూ ఉన్నాను. ఎలా అంటే సుమారు అంటే మన ముల్బాగల్ టౌన్ కానీ ముల్బాగల్ తాలూకులో కానీ సుమారు ఓ, పేదలు ఉండరు, వితౌట్ ఇన్కమ్ సర్వీస్ ఉండాలి. అ- అట్లా వాళ్ళంతా అటుకొస్తారు ట్రీట్మెంట్ కి. ఆ, ఇప్పుడే మీరు చెప్పినట్ల బెంగళూరులో కానీ సుమారు ల్యాక్స్ టుగెదర్ దానికి ట్రీట్మెంట్ అవుతుంది. వీటిని ఇంకా ఫ్రీ క్యాంప్ అని చేసింటారు. బట్ పాపులారిటీ మీకు చాలా అవుతుంది ముల్బాగల్ తాలూకా అని. పాప- ఈ- ఇప్పుడే మీకు తెలుసు ఈ హాస్పిటల్ గురించి. బట్ ఇట్లా క్యాంప్స్ అంతా చేస్తే పాపులారిటీ వస్తుంది. పాపులారిటీ వచ్చినాక మీరు ఆడ పేషెంట్ వచ్చినాక దాన్ని కాస్ట్ జాస్తి చేసేది కానీ అవంతా ఉంటాయి. బట్ మీకు రిక్వెస్ట్ చేస్తా ఉన్నాను, దయపెట్టి మినిమం చార్జెస్ లో దాంట్లో ట్రీట్మెంట్ చేయండి. ఆ, ఈ ట్రీట్మెంట్ చాలా మంచిదని నేను చెప్పేకి ఇష్టపడతాను. ಈಗಾಗಲೇ ನಾನು ನಮ್ಮ ಡಾಕ್ಟರ್ಗೂ ತೆಲುಗುದಲ್ಲಿ, ಯಾಕಂದ್ರೆ ಅವರು ತೆಲುಗುದಲ್ಲಿ ಮಾತಾಡೋದು, ಕನ್ನಡ ಅರ್ಥ ಆಗಲ್ಲ, ಆದ್ರಿಂದ ತೆಲುಗುದಲ್ಲಿ ರಿಕ್ವೆಸ್ಟ್ ಮಾಡಿದ್ದೀನಿ. ತಾವೆಲ್ಲರೂ ಅಲ್ಲಿ ಹಾಸ್ಪಿಟಲ್ಗೆ ಹೋಗಿ ಹೋಗ್ಬಿಟ್ಟು ಚೆಕಪ್ ಮಾಡಿಸ್ರಿ. ಚೆಕಪ್ ಮಾಡಿಸ್ಕೊಂಡು ಡೀಟೇಲ್ ಆಗಿ ಕೂತ್ಕೊಂಡು ಡಿಸ್ಕಷನ್ಸ್ ಮಾಡಿ. ಹಸ್ಬೆಂಡ್ ವೈಫ್, ವೈಫ್ ಮಾತ್ರ ಹೋಗೋದಲ್ಲ, ಹಸ್ಬೆಂಡ್ ಮಾತ್ರ ಹೋಗೋದಲ್ಲ, ಇಬ್ರು ಹೋಗಿ ಕೂತ್ಕೊಂಡು ಈ ಟ್ರೀಟ್ಮೆಂಟ್ ಬಗ್ಗೆ ಡಿಸ್ಕಷನ್ಸ್ ಮಾಡ್ಬೇಕಾಗತ್ತೆ. ಏನು ಏನ್ ಪ್ರಾಬ್ಲಮ್ ಇದೆ, ಯಾವ ರೀತಿ ಟ್ಯಾಬ್ಲೆಟ್ಸ್ ತಗೋಬೇಕಾ, ಇಂಜೆಕ್ಷನ್ಸ್ ತಗೋಬೇಕಾ, ಕೋರ್ಸ್ ಹೆಂಗ್ ಕೋರ್ಸ್ ಮಾಡ್ಬೇಕು, ದುಡ್ಡು ಹೆಂಗ್ ಖರ್ಚಾಗತ್ತೆ ಅಂತ ಹೇಳ್ಬಿಟ್ಟು ಮಿನಿಮಮ್ ಚಾರ್ಜಸ್ ಅಲ್ಲಿ ಟ್ರೀಟ್ಮೆಂಟ್ ಮಾಡಕ್ಕೆ ನಾವು ರಿಕ್ವೆಸ್ಟ್ ಮಾಡ್ತಾ ಇದೀವಿ. ನೀವೆಲ್ಲರೂ ಅಲ್ಲಿ ಹೋಗಿ ಆ, ದಯವಿಟ್ಟು ಟ್ರೀಟ್ಮೆಂಟ್ ತಗೊಳ್ಳಿ. ಆ, ಮತ್ತೊಮ್ಮೆ ನಾನು ಇಲ್ಲಿ ಬಂದಿರುವಂತಹ ಈ ವೇದಿಕೆ ಮೇಲೆ ಆಸೀನರಾಗಿರುವಂತಹ ಎಲ್ಲ ನನ್ನ ಗಣ್ಯ- ಗಣ್ಯರಿಗೆ ನಾನು ವಂದಿಸ್ತಾ, ನನ್ಗೆ ಅವಕಾಶ ಮಾಡಿಕೊಟ್ಟಿದ್ದ ತಮ್ಮೆಲ್ರಿಗೂ ಹ್ಮ್, ನಾನು ವಂದಿಸ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭೀಮ್.